ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಪೊಲೀಸರ ಮೇಲೆ ಆರೋಪಿಗಳು ದಾಳಿ. ಯಲ್ಲಾಪುರ ತಾಲೂಕಿನ ಹಳಿಯಾಳ ರಸ್ತೆಯ ತಾಟ್ವಾಳ ಸಮೀಪದ ಡೋಂಗಿನಾಳದಲ್ಲಿ ಮುಂಡಗೋಡು ಜಮೀರ್ ಅಹ್ಮದ್ ದುರ್ಗಾವಾಲೆ ಅಪಹರಣ ಪ್ರಕರಣದಲ್ಲಿ ಪೊಲೀಸರ ಮೇಲೆ ಆರೋಪಿಗಳ ದಾಳಿ, ಮೂವರು ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಗಾಯಗೊಂಡಿದ್ದಾರೆ. ಸ್ವಯಂ ರಕ್ಷಣೆಗೆ ಪೊಲೀಸರಿಂದ ಆರೋಪಿಗಳಿಗೆ ಗುಂಡೇಟು. ಯಲ್ಲಾಪುರ ತಾಲೂಕಿನ ಹಳಿಯಾಳ ರಸ್ತೆ ತಾಟ್ವಾಳ ಸಮೀಪ ಡೋಂಗಿನಾಳದಲ್ಲಿ ನಡೆದ ಘಟನೆ. ಪ್ರಮುಖ ಆರೋಪಿ ಧಾರವಾಡದ ನಿವಾಸಿ ರಹೀಂ ವಯಸ್ಸು ಮೂವತ್ತೆರಡು ಹಾಗೂ ಹುಬ್ಬಳ್ಳಿಯ ಅಜಯ್ ಮದ್ಲಿ ವಯಸ್ಸು ಇಪ್ಪತ್ತಾರು ಆರೋಪಿಗಳ ಕಾಲಿಗೆ ಪೊಲೀಸರಿಂದ ಗುಂಡೇಟು. ಚಿಕ್ಕೋಡಿಯಲ್ಲಿ ಬಂಧಿಸಿ ಮುಂಡಗೋಡಕ್ಕೆ ಕರೆದುಕೊಂಡು ಬರುತ್ತಿದ್ದ ವೇಳೆಯಲ್ಲಿ ಈ ಘಟನೆ. ಅಪಹರಣಕಾರರು ಹಲ್ಲೆ ನಡೆಸಿ ಪರಾರಿಗೆ ಯತ್ನಿಸಿದ ವೇಳೆ ಬೆನ್ನಟ್ಟಿದ ಪೊಲೀಸರಿಂದ ಗುಂಡೇಟು. ಆರೋಪಿಗಳಿಗೆ ಶರಣಾಗಲು ಪೊಲೀಸರು ಹೇಳಿದರೂ ಒಪ್ಪದೇ ಹಲ್ಲೆ ನಡೆಸಿದ್ದಾರೆ. ಪೊಲೀಸರ ಮೇಲೆ ಖಾರದ ಪುಡಿ ಎರಚಿ ಮಾರಕಾಸ್ತ್ರದಿಂದ ದಾಳಿ. ಒಟ್ಟು ಐದು ಮಂದಿ ಆರೋಪಿಗಳ ಪೈಕಿ ಇಬ್ಬರು ಆರೋಪಿಗಳಿಗೆ ಪೊಲೀಸರಿಂದ ಗುಂಡಿನ ರುಚಿ ತೋರಿಸಿದ್ದಾರೆ. ಉಳಿದ ಆರೋಪಿಗಳಾದ ಧಾರವಾಡದ ನಿವಾಸಿ ಸಾಗರ್ ಕಲಾಲ್ ವಯಸ್ಸು ಇಪ್ಪತ್ತೆಂಟು, ಹಸನ್ ವಯಸ್ಸು ಇಪ್ಪತ್ತೈದು, ಹುಬ್ಬಳ್ಳಿಯ ನಿವಾಸಿಯಾದ ದಾದಾಪೀರ್ ಬಿಜಾಪುರ್ ವಯಸ್ಸು ಮೂವತ್ತ್ಮೂರು ಇವರನ್ನು ಬಂಧಿಸಿದ್ದಾರೆ. ಗಾಯಗೊಂಡ Mundgod P I Ranganath Neelamnavar, P S I Parashuram, Yellapur police Shafi ಶೇಖ್ಗೆ ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿಸಿದ್ದಾರೆ. ಘಟನೆಯಲ್ಲಿ ಇತರ ಪೊಲೀಸ್ ಸಿಬ್ಬಂದಿಗೂ ಸಣ್ಣಪುಟ್ಟ ಗಾಯಗಳಾಗಿವೆ.
ಗುಂಡು ತಗುಲಿದ ಆರೋಪಿ ಇಬ್ಬರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕಾರವಾರದ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಅಡಿಷನಲ್ ಎಸ್ಪಿ ಜಗದೀಶ್ ಮತ್ತು ಡಿವೈಎಸ್ಪಿ ಗಣೇಶ್ ಕೆಎಲ್ ಯಲ್ಲಾಪುರ ಆಸ್ಪತ್ರೆಗೆ ಭೇಟಿ ನೀಡಿದರು. ಗಾಯಗೊಂಡ ಪೊಲೀಸರ ಆರೋಗ್ಯ ವಿಚಾರಿಸಿದ ಅಧಿಕಾರಿಗಳು, ಕಾರ್ಯಾಚರಣೆಯ ಮೂಲಕ ಪ್ರಕರಣದ ಎಲ್ಲ ಆರೋಪಿತರನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ತನಿಖಾ ತಂಡದ ಎಲ್ಲ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಕಾರ್ಯ ಮೆಚ್ಚುವಂತಹದ್ದು. ಈ ವರದಿ ನೋಡಿ.
ದಿನಾಂಕ ಒಂಬತ್ತನೇ ತಾರೀಕು ಆ, ಸಂಜೆ ಮುಂಡಗೋಡ ನಗರದಲ್ಲಿ ನಡೆದಂತಹ ಕಿಡ್ನಾಪ್ ಕೇಸ್, ಇದರಲ್ಲಿ ಜಮೀರ್ ದರ್ಗಾವಾಲೆ ಅನ್ನೋವನ್ನ ಅಪರಿಚಿತ ವ್ಯಕ್ತಿಗಳು ನಾಲ್ಕು ಜನ ವೆಹಿಕಲ್ ಅಲ್ಲಿ ತಗೊಂಡು ಹೋಗಿ ಹೋದ್ರು. ಆ, ಇದನ್ನ ಪತ್ತೆ ಮಾಡೋದಕ್ಕೆ D S P Sirsi K L Ganesh ಅವರ ನೇತೃತ್ವದಲ್ಲಿ ನಾಲ್ಕು ತಂಡನ ಮಾಡಿದ್ರು. ಅದರಲ್ಲಿ ರಮೇಶ್ ಶಾಣಾಪುರ ಮತ್ತೆ ನೀಲಮ್ಮನವರ್, ಪರಶುರಾಮ್ ಮಿರ್ಜಿಗಿ ಮತ್ತೆ ಅನಿಲ್ ಟೀಮಲ್ಲಿದ್ದರು. ಅದಾದ ನಂತರ ಸಿ ಪಿ I Haliyal ಆ, ಪಾಟೀಲ್ ಮತ್ತೆ ಪಿ ಎಸ್ I Ramanagara Basavaraju ಮತ್ತೆ ಡಿ ಎಸ್ ಪಿ ದಾಂಡೇಲಿ ಅವರ ನೇತೃತ್ವದಲ್ಲಿ ಒಂದು ಟೀಮು ಆ, ಈ ಕೇಸನ್ನ ಪತ್ತೆ ಮಾಡೋದಕ್ಕೆ ರಾತ್ರಿ ಹಗಲು ಸ- ಶ್ರಮಿಸಿದ್ದಾರೆ. ನಿನ್ನೆ ರಾತ್ರಿ ಅವರು ಯಾರು ಕಿಡ್ನಾಪರ್ಸ್ ಇದ್ದಾರೆ, ಅವರು ಫ್ಯಾಮಿಲಿ ಮೆಂಬರ್ಸ್ಗೆ ವಾಟ್ಸಪ್ ಮುಖಾಂತರ ಕಾಲ್ ಮಾಡಿ ಅನ್ನೋನ್ ನಂಬರಿಂದ ಇವರಿಗೆ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಇವ್ರನ್ನ ನಾವು ಮುಗಿಸ್ತೀವಿ ಆ, ಅಂತ ಇವರಿಗೆ ಹೇಳ ಹೇಳ್ತಾರೆ. ಅದಾದ ನಂತರ ಯಾರು ಕಿಡ್ನಾಪ್ ಆಗಿದ್ದ ಅವನೇ ಕಾಲ್ಗೆ ಬಂದು ತಿರ್ಗಾ ಆ, ಎಷ್ಟಾದ್ರೂ ಅಷ್ಟು ದುಡ್ಡನ್ನ ತಂದು ಇಮಿಡಿಯೇಟ್ಲಿ ನೀವು ಇವ್ರಿಗೆ ಕೊಡ್ಬೇಕಿಲ್ಲ ಅಂದ್ರೆ ನಾನು ಸಾಯಿಸ್ತಾರೆ ಅಂತ ಹೇಳ್ತಾರೆ. ಆಗಾಗ ಆ, ನಿನ್ನೆ ಅವ್ರಿಗೆ ಹದಿನೆಂಟು ಲಕ್ಷ ರೂಪಾಯಿ ದುಡ್ಡನ್ನ ಅವರು ಫ್ಯಾಮಿಲಿ ಮೆಂಬರ್ಸ್ ಕಲೆಕ್ಟ್ ಮಾಡಿ ಅವ್ರಿಗೆ ಇಂಥ ಜಾಗಕ್ಕೆ ಬರ್ಬೇಕಂತ ಹೇಳಿದಾಗ ಅವರು ಹುಬ್ಳಿ ಮಾರ್ಗದ ಆ, ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿ ಒಂದು ಕಾರು ಬಂದು ಆ ಕಾರಲ್ಲಿ ಡಿಕ್ಕಿನಲ್ಲಿ ದುಡ್ಡು ಹಾಕ್ಬಿಟ್ಟು ಹೋದ್ರೆ ಇವ್ರನ್ನ ಬಿಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಆ ಕಾರಲ್ಲಿ ಅವ್ರು ಹದಿನೆಂಟು ಲಕ್ಷ ರೂಪಾಯಿ ದುಡ್ಡು ತಂದ್ಮೇಲೆ ಆ ಕಾರು ಫಾಸ್ಟ್ ಆಗಿ ಹೊರಟೋಗುತ್ತೆ. ಅದಾದ ನಂತರ ಆ, ಒಂದು ಅರ್ಧ ಗಂಟೆನಲ್ಲಿ ಈ ಯಾರು ಆ, ಜಮೀ ಯಾರು ಅಪಹರಣಕ್ಕೆ ಒಳಗಾದಂತ ಜಮೀರ್ ಆ, ಯಾರಿದ್ದಾನೆ ಅವನ್ನ ಅಪಹರಣಕಾರರು ಒಂದು ಟೋಲ್ ನಾಕದಲ್ಲಿ ಬಿಟ್ಟು ಪರಾರಿಯಾಗಿದ್ದಾರೆ. ಸೊ ತಕ್ಷಣ ಪೊಲೀಸರು ಆ, ಯಾರು ಅಪಹರಣಕ್ಕೆ ಒಳಗಾಗಿದ್ದಾನೆ ಅವನ್ನ ರಕ್ಷಣೆ ಮಾಡಿ ಅಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಸೇರಿಸ್ತಾರೆ. ಅಲ್ಲಿ ಈಗಾಗಲೇ ಅವನಿಗೆ ಯಾರು ಅಪಹರಣಕಾರರಿದ್ದಾರೆ ಅವರು ಚೆನ್ನಾಗಿ ಎರಡು ಕೈ, ಕಾಲು, ಮುಖ ಎಲ್ಲದಕ್ಕೂ ಸಹ ಒಡೆದು ತುಂಬಾ ಇಂಜುರಿ ಮಾಡಿರ್ತಾರೆ, ಪ್ರಾಣಾಪಾಯ ಸ್ಥಿತಿಯಲ್ಲಿ ಇರ್ತಾರೆ. ಅವನ್ನ ಹಾಸ್ಪಿಟ್ಲಿಗೆ ಸೇರಿಸಿ ಅವನಿಗೆ ಪ್ರಾಣಾಪಾಯದ ಪ- ಪ- ಪರಿಸ್ಥಿತಿಯಿಂದ ಆ, ಆಚೆ ಬಂದು ಇವತ್ತು ಬಿಡುಗಡೆ ಆಗಿ ಮುಂಡಗೋಡು ಬಂದಿದ್ದಾರೆ. ಈಗ ಅವರು ಹೇಳಿದ ಪ್ರಕಾರ ಯಾರು ಈ ವ್ಯಕ್ತಿ ಕಿಡ್ನಾಪರ್ಸ್ ಅಂತ ಹೇಳಿದ್ಮೇಲೆ ನಮಗೆ ಒಬ್ಬ ವ್ಯಕ್ತಿದು ಹೆಸರು ಸಿಗುತ್ತೆ. ಅವನ ಹೆಸರು ರಹೀಂ ಜಾಫರ್ ಸಾಬ್ ಅಂತ. ಇವನು ಆ, ಒಂದು ಕೊಲೆ ಕೇಸಲ್ಲಿ, ಕುಡ್ಚಿ ಅನ್ನೋ ಕೊಲೆ ಕೇಸಲ್ಲಿ ಒಂದು ವರ್ಷದ ಹಿಂದೆ ಜೈಲಿಗೆ ಹೋಗಿ ನಲವತ್ತು ದಿವಸ ಹಿಂದೆ ಆಚೆ ಬಂದಿರ್ತಾನೆ. ಇವನು ಬಂದು ಆ, ಮುಂಡಗೋಡಲ್ಲಿ ಡಿಸೆಂಬರ್ ಮೂರನೇ ತಾರೀಕು ಅವನ ಸ್ನೇಹಿತರಾದಂತಹ ಒಂದು ಖಾಜಾ ಮತ್ತೆ ಆ, ಜಾಫರ್ ಅಂತ, ಫಯಾಜ್ ಅಂತೇಳಿ ಅವನ್ನೆಲ್ಲ ಭೇಟಿ ಮಾಡಿ, ಈಗ ನಾವೇನಾದ್ರೂ ಮಾಡಬೇಕು, ಇಲ್ಲಿ ಊರಲ್ಲಿ ತುಂಬಾ ದುಡ್ಡಿರೋ ಈ ಒಂದು ಜಮೀನಿಗೆ ತುಂಬಾ ದುಡ್ಡಿದೆ, ಇವನ್ನೇನಾದ್ರೂ ನಾವು ಮಾಡಿದ್ರೆ ನಮ್ಗೆ ದುಡ್ಡು ಸಿಗುತ್ತೆ ಅಂತ ಪ್ಲಾನ್ ಮಾಡ್ಕೊಂಡು ಹೋದ್ಮೇಲೆ ನಿನ್ನೆ ಅವರು ಅವನ ಚಲನವಲನಗಳನ್ನ ವಾಚ್ ಮಾಡಿ ಬಂದು ಚಾಕು ತೋರಿಸಿ ಇನ್ನೊಬ್ರಿಗೆ ಹೊಡೆದು ಬೈಕಿಗೆ ಡಿಕ್ಕಿ ಮಾಡಿ ಕಾರಲ್ಲಿ ತಗೊಂಡು ಹೋಗಿದ್ದಾರೆ. ಸೊ ನಿನ್ನೆ ಮಾಡಿದಂತ ನಾಲ್ಕು ತಂಡಗಳಲ್ಲಿ ಒಂದು ತಂಡ ಯಾರು ದುಡ್ಡು ತಗೊಂಡು ಹೋಗಿದ್ರೆ ಆ ವೆಹಿಕಲ್ ನ ಬೆನ್ನಟ್ಟಿದಾಗ ಅವರು ಬೆಳಗಾಂನ ಚಿಕ್ಕೋಡಿ ಚಿಕ್ಕೋಡಿನಲ್ಲಿ ಅವರು ಸಿಕ್ಬಿಡ್ತಾರೆ. ಅವ್ರು ಕರ್ಕೊಂಡ್ ಬಂದಾದ್ಮೇಲೆ ಈ ಅಪಹರಣಕಾರರು ಯಾರು ಇಂಪಾರ್ಟೆಂಟ್ ಅಂತ ಹೇಳಿದಾಗ ಈ ರಹೀಂ ಮತ್ತೆ ಈ ಅಜಯ್ ಮತ್ತೆ ಸಾಗರ್ ಮತ್ತೆ ಹಸನ್ ಕಿಲ್ಲೆದಾರ್ ಮತ್ತೆ ದಾದಾಪೀರ್ ಅನ್ನೋರು ಐದು ಜನ ಇನ್ನೊಂದು ವೆಹಿಕಲ್ ಅಲ್ಲಿ ಇದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಆ ವೆಹಿಕಲ್ ನ ಬೆನ್ನೆತ್ತಿ ರಾತ್ರಿ ಎಲ್ಲ ನಾವು ಆ, ಆ, ಅದನ್ನ ಚೇಂಜ್ ಮಾಡೋದ ಸಂದರ್ಭದಲ್ಲಿ ಆ ವೆಹಿಕಲ್ ಬೆಳಗಿನ ಜಾವ ಮೂರು ಗಂಟೆ ಆ, ಸುಮಾರಿಗೆ ಆ, ಇದು ಹುಬ್ಳಿ ಮತ್ತೆ ಯಲ್ಲಾಪುರ ರಸ್ತೆಯಲ್ಲಿ ಬರ್ತಾ ಇರೋದು ಗೊತ್ತಾದ್ಮೇಲೆ ಅದನ್ನ ಟ್ರ್ಯಾಕ್ ಮಾಡಿದಂತಹ P S I Parashuram G P ಮತ್ತೆ ರಂಗನಾಥ ನೀಲಮ್ಮನವರು ಆ ವೆಹಿಕಲ್ ನ ಹಿಂದೆ ಬೆ- ಬೆನ್ನೆ ಬಿದ್ದಾಗ ಅವ್ರ ವೆಹಿಕಲ್ ನಿಲ್ಸೋದಿಲ್ಲ. ಅದು ಅದನ್ನು ಚೇಸ್ ಮಾಡಿ ಮುಂದೆ ಹೋಗಿ ಅಡ್ಡ ಹಾಕಿದಾಗ ಆ, ಯಲ್ಲಾಪುರ ಮತ್ತೆ ಆ, ನಮ್ಮ ಹಳಿಯಾಳ ರಸ್ತೆಯಲ್ಲಿರುವಂತಹ ಆ, ತಟವಾಳ ಕ್ರಾಸ್ ಹತ್ರ ಅದು ಅಪಘಾತಕ್ಕೆ ಈಡಾಗುತ್ತೆ. ಅದನ್ನ ಬೆನ್ನ ಅದನ್ನ ಮು- ಬೆನ್ನಟ್ಟಕ್ಕೆ ಹೋದಾಗ ಅವರು ಆ ಕ- ಆ ಕಾರಿಂದ ಆಚೆ ಬಂದು ಕೈಯಲ್ಲಿ ಆ, ಮಚ್ಚು ಮತ್ತೆ ಕಲ್ಲು, ಇದು, ಆ, ಕೈಯಲ್ಲಿ ಇದು ಖಾರದ ಪುಡಿ ತಗೊಂಡು ಮುಂದೆ ಬಂದು ಅಲ್ಲಿರುವಂತಹ ನಮ್ಮ ಮ್, ಆ, ಪೊಲೀಸ್ ಕಾನ್ಸ್ಟೇಬಲ್ ಯಲ್ಲಾಪುರ ಶಫಿ ಅಹಮದ್ ಅವ್ರ ಮೇಲೆ ಖಾರದ ಪುಡಿ ಇರಿಸಿ ಅವ್ರನ್ನ ಅಟ್ಯಾಕ್ ಮಾಡಿದ್ದಾರೆ. ಅದೇ ರೀತಿ ಆ, ನಮ್ಮ ಪಿ ಎಸ್ ಐ ಪರಶುರಾಮ್ಗೆ ಕೈಗೆ ಚಾಕುವಿಂದ ಅಟ್ಯಾಕ್ ಮಾಡಿದ್ದಾರೆ. ಮತ್ತೆ ಅಲ್ಲೇ ಇದ್ದಂತ ಒಂದು ಕಲ್ಲು ತಗೊಂಡು ನಮ್ಮ ಆ, ಇನ್ಸ್ಪೆಕ್ಟರ್ ರಂಗನಾಥ್ಗೆ ಕಲ್ಲಿಂದ ಹೊಡೆದಿದ್ದಾರೆ. ಹಾಗಾಗಿ ಅವ್ರಿಗೆ ಶರಣಾಗು ಅಂತ ಹೇಳಿದ್ರು ಹೇಳಿಲ್ಲ, ಅವ್ರು ತುಂಬಾ ಡೇಂಜರ್ ಆಗಿದ್ರು. ಹಾಗಾಗಿ ಅವ್ರನ್ನ ಶರಣಾಗುವಂತೆ ಎರಡು ಸುತ್ತು ಫೈರ್ ಮಾಡಿದ್ದಾರೆ ಗಾಲಿನಲ್ಲಿ. ಫೈರ್ ಮಾಡಿದಾಗಲೂ ಸಹ ಅವರು ಗಾಲಿನ ನಿಲ್ಲಿಸಿಲ್ಲ. ಹಾಗಾಗಿ ವಿಧಿವಿರುದ್ಧ ಪರಿಸ್ಥಿತಿಯಲ್ಲಿ ಆತ್ಮರಕ್ಷಣೆಗೋಸ್ಕರ ಪಿ ಎಸ್ ಐ ಪರಶುರಾಮ ಮಿರ್ಜಿಗಿ ಮತ್ತೆ ಇನ್ಸ್ಪೆಕ್ಟರ್ ನೀಲಮ್ಮನವರ್ ಆ, ಈ ರಹೀಂ ಜಾಫರ್ ಸಾಬ್ಗೆ ಆ, ಮತ್ತೆ ಅಜೀಂ ಫಕೀರ್ ಫಕೀರಪ್ಪ ಇವರಿಗೆ ಆ, ಕಾಲಿಗೆ ಗುಂಡು ಹಾಯಿಸಿ ಅವ್ರನ್ನ ಬಂಧಿಸಿದ್ದಾರೆ. ಈಗ ಅವರನ್ನ ಆ, ಕಾರವಾರದ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅವರು ಈಗ ಔಟ್ ಆಫ್ ಡೇಂಜರ್ ಇದ್ದಾರೆ. ಮತ್ತೆ ಈ ಪ್ರಕರಣದಲ್ಲಿ ಗಾಯಗೊಂಡಿರುವಂತಹ ಪರಶುರಾಮ್ ಮಿರ್ಜಿಗಿ ಮತ್ತೆ ನೀಲಮ್ಮನವರ್ ಮತ್ತೆ ಶಫಿ ಅವರಿಗೆ ಯಲ್ಲಾಪುರದ ಆಸ್ಪತ್ರೆ ಚಿಕಿತ್ಸೆ ಮುಂದುವರಿತಾ ಇದೆ. ನಮ್ಮ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತಹ ಇವರೆಲ್ಲರ ಐದು ಜನರ ಮೇಲೆ ಮತ್ತೆ ಈ ಇದರಲ್ಲಿ ಇಬ್ಬರು ಆರೋಪಿಗಳ ಕಾಲ್ಗುಂಡು ಹೊಡೆದು ನಾವು ಬಂಧನ ಮಾಡಿದ್ರೆ, ಮಿಕ್ಕಿದ ಓಡೋಗ್ತಾ ಇರುವಂತಹ ಸಾಗರ್ ಮತ್ತೆ ಕಿಲ್ಲೆದಾರ್ ಮತ್ತೆ ದಾದಾಪೀರ್ನ ನಮ್ಮ ಒನ್ ಒನ್ ಟು ಸಿಬ್ಬಂದಿ ಮತ್ತೆ ಯಲ್ಲಾಪುರದ ಕ್ರೈಮ್ ಸಿಬ್ಬಂದಿ ಬೆನ್ನಟ್ಟಿ ಹಿಡಿದಿದ್ದಾರೆ. ಅವರನ್ನು ಸಹ ಅರೆಸ್ಟ್ ಆಗಿದೆ. ಅದೇ ರೀತಿ ನಾವು ದುಡ್ಡನ್ನ ರಿಸೀವ್ ಮಾಡಿದಂತಹ ಆ, ಜನ ಯಾರಿದ್ದಾರೆ ಅವರು ಸಹ ಅರೆಸ್ಟ್ ಆಗಿದ್ದಾರೆ. ಈಗ ದುಡ್ಡನ್ನ ರಿಕವರಿ ಮಾಡಬೇಕಾಗಿದೆ. ಒಟ್ಟಾರೆ ಆ, ಅಪಹರಣ ನಡೆದ ಒಂದು ಹದಿಮೂರು ಗಂಟೆ ಒಳಗಡೆ, ಒಂದು ಒಂದು ದಿನದ ಒಳಗಡೆ ನಮ್ಮ ಸಿರ್ಸಿ ಡಿ ಎಸ್ ಪಿ ಅವರ ತತ್ವ ತಂಡ, ದಾಂಡೇಲಿ ಡಿ ಎಸ್ ಪಿ ಅವರು ಅವರಂತ ಅವರ ಟೀಮ್ ಏನಿದೆ, ತುಂಬಾ ವಿಶ್ವ ಫಾಸ್ಟ್ ಟೈಮಲ್ಲಿ ಇರುವಂತ ಮಾಹಿತಿಯನ್ನು ಆಧರಿಸಿ ಇವತ್ತೆಲ್ಲ ಅಪಹರಣಕಾರರನ್ನ ಅರೆಸ್ಟ್ ಮಾಡಿದ್ರು. ಇದರಲ್ಲಿ ಈಗ ಆ, ಈ ಎನ್ ಎಂ ಡಿ ಯಾರು ಜಮೀರ್ ಇದ್ದಾರೆ, ಇವ್ರಿಗೂ ಸಹ ಕ್ರಿಮಿನಲ್ ಹಿನ್ನೆಲೆ ಇರುವಂತ ವ್ಯಕ್ತಿ. ಆ, ಹಿಂದೆ ಎಲ್ಲ ಮರಳುಗಾರಿಕೆ, ಆಮೇಲೆ ಈ ಓಸಿ ಮಟ್ಕ, ಮತ್ತೆ ಕ್ರಿಕೆಟ್ ಬೆಟ್ಟಿಂಗು, then ಬಡ್ಡಿ ವ್ಯವಹಾರ, ಬ್ಲ್ಯಾಕ್ ಟಿಕೆಟಿಂಗು ಇದೆಲ್ಲ ಮಾಡುವಂತಹ ಒಂದು ಪ್ರವೃತ್ತಿ ಉಳ್ಳವನು ಇವನು. ಯಾರ್ಯಾರು ಜೈಲಿಂದ ರಿಲೀಸ್ ಆಗ್ತಾರೆ three nought two three nought seven cases ಅಲ್ಲಿ.